ಹೌದು, ಓಡಿ ಅತ್ತ ಓಡೋಗಿತ್ತು.
ಹಾಂ, ಕಟ್ರಿ ಕಟ್ರಿ. ಹಾಂ ಹಾಂ.
ಎಲ್ಲಿಗಿದೆ ಹಿಂದೆ ಕಟ್ಸ್ಬೇಕಿತ್ತು. ಯಾವ್ದು ದೊಡ್ಡ ಮರ ಇಲ್ಲ,
ಹಾಂ, ಹೌದು, ಅಲ್ಲಾಡಂಗಿಲ್ಲ.
ಕಡ್ಡಿ ಮುರಿದ್ರೆ ಸರ್ ಆಗೋದಿಲ್ಲ. ಕಡ್ಡಿ ಮುರಿದ್ರೆ ಕಡ್ಡಿ ಒಂಚೂರು ಮುರಿದ್ರೆ ಸರ್ ಆಗೋದು ಸರ್. ಅದೊಂದು ಕಡ್ಡಿ ಮರಿಬೇಕಂದ್ ಮರಿ ಸರ್.
ನೀವು ಬಂಡ್ರಿ, ನೀವು ಬಂಡ್ರಿ ಮನ್ಬಿ.
आओ आओ पीछे बे ए आओ आओ, ಡೋರ್ ಖುಲ್ತಾ क्या भी नहीं ನಿಂಗಲ್ತಾ आओ. ಏ, ದಾಟಲ್ವಾ? ಡೋರ್ ಬಿಚ್ಬೇಕಾ? ದಾಟ್ತದೆ. ಆ.
ಈಗ ತಮ್ಮೆಲ್ಲರೂ ಕೂಡ ಗೊತ್ತಿರೋ ರೀತಿಯಲ್ಲಿ ಕಳೆದ ಎರಡು ತಿಂಗಳಲ್ಲಿ ನಾಲ್ಕು ಸಾವುಗಳಾಗಿದೆ. ಬೇಲೂರಲ್ಲಿ ಎರಡು, ಸಕಲೇಶ್ಪುರ ಭಾಗದಲ್ಲಿ ಅಡಿಬೈಲು ಪ್ಲಸ್ ಸಕಲೇಶ್ಪುರದ ಮೊನ್ನೆ ಷಣ್ಮುಖರು ಸಾವಿಗೀಡಾಗಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಜನಗಳ ಸಾವುಗಳನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಮೊನ್ನೆಯ ದಿನ ಷಣ್ಮುಖ ಅವರು ತೀರೋದ ನಂತರ ದಿನಗಳಲ್ಲಿ ನಾನು ಸರ್ಕಾರ ಜೊತೆ ಸಮಾಲೋಚನೆ ಮಾಡಿ ಮಂತ್ರಿಗಳನ್ನು ಸಮೇತ ಸಕಲೇಶ್ಪುರದಲ್ಲಿ ಈ ಒಂದು ಸಮಸ್ಯೆಗೆ ಏನಾದ್ರು ಒಂದು ಪರಿಹಾರ ಹುಡುಕ್ಲೇಬೇಕು. ಏನೀಗ ಪುಂಡಾಟ ಮಾಡ್ತಿರ್ತಕ್ಕಂಥ ಆನೆಗಳು ಜನಗಳ ಸಾವಿಗೆ ಕಾರಣ ಆಗ್ತಿರ್ತಕ್ಕಂಥ ಆನೆಗಳನ್ನ ತುರ್ತಾಗಿ ಸೆರೆ ಹಿಡಬೇಕು ಅಂತಕ್ಕಂಥ ಮನವಿನ ಸಿ ಸಿ ಎಫ್ ಅವ್ರಿಗೂ ಮಾತಾಡಿದ್ದೆ, ಡಿ ಎಫ್ ಅವ್ರಿಗೂ ಕೂಡ ಮಾತಾಡಿದ್ದೆ, ಅದೇ ರೀತಿಯಲ್ಲಿ ಮಿನಿಸ್ಟ್ರು ಕೂಡ ಮಾತಾಡಿದ್ದೆ. ಅದಕ್ಕೆ ಸ್ಪಂದಿಸಿ ಇಮಿಡಿಯೇಟ್ ಅದನ್ನು ಫೋರ್ಸ್ನ ಕಳಿಸಿದ್ದಾರೆ. ಕಳಿಸಿ ಈಗ ಆಲ್ರೆಡಿ ಒಂದು ಆನೆನ ಹಿಡಿದಿದ್ದಾರೆ. ಇನ್ನೂ ಎಂಟರಿಂದ ಹತ್ತು ದಿನಗಳ ಕಾಲ ಕ್ಯಾಂಪು ಸಕಲೇಶ್ಪುರದಲ್ಲಿ ಇರುತ್ತೆ. ವಡೂರು ಭಾಗದಲ್ಲಿ ಆನೆ ಆನೆದು ಕ್ಯಾಂಪ್ ಮಾಡಿದ್ದಾರೆ. ಕನಿಷ್ಠ ಹತ್ತು ಆನೆ ಏನಾದ್ರು ಸೆರೆ ಹಿಡೀರಿ ಅಂತ ಹೇಳ್ತಕ್ಕಂಥ ಒತ್ತಾಯವನ್ನು ನಾವು ಮಾಡಿದ್ವಿ. ಏಕೆಂದರೆ ಈ ಭಾಗದಲ್ಲಿ ಯಾವ ಹೆಚ್ಚಾಗಿ ಪುಂಡಾಟ ಮಾಡ್ತಾ ಇದ್ದಾವೆ, ಸಿಂಗಲ್ ಓಡಾಡ್ತಾ ಇದ್ದಾವೆ ಆನೆಗಳು. ಹೆತ್ತೂರಲ್ಲೂ ಕೂಡ ಸಿಂಗಲ್ ಆನೆಗಳ ಹಾವಳಿ ತುಂಬ ಹೆಚ್ಚಾಗಿದೆ. ಹೆತ್ತೂರು ಭಾಗದಲ್ಲಿ, ವಣಗೂರು ಭಾಗದಲ್ಲಿ ಎಲ್ಲಿ ಏ ಒಂದೊಂದು ಆನೆಗಳು ಓಡಾಡ್ತವೆ ಆ ಭಾಗದಲ್ಲಿ ಈ ರೀತಿ ಕಾಟ ಕೊಡ್ತಕ್ಕಂಥ ಜಾಸ್ತಿ. ಮತ್ತು ಸ್ವಲ್ಪ ಈ ತುಂಬ ಚಿಕ್ಕ ವಯಸ್ಸಿನ ಆನೆಗಳೇ ಸ್ವಲ್ಪ ಜಾಸ್ತಿ ರಂಪಾಟ ಮಾಡ್ತಕ್ಕಂಥ, ಇನ್ನು ಹುಡುಗಾಟಿಕೆ ಅಂತ ಹೇಳ್ತಾರೆ ನೋಡಿ ಆ ರೀತಿಯಲ್ಲಿ. ಈಗ ಮೊದಲ ಪ್ರಯತ್ನವಾಗಿ ಇವತ್ತೇ ಒಂದು ಆನೆ ಸಿಕ್ಕಿದೆ. ಹತ್ತು ದಿನಗಳ ಅವಧಿಯಲ್ಲಿ ಮ್ಯಾಕ್ಸಿಮಮ್ ಜನಗಳಿಗೆ ತೊಂದರೆ ಕೊಡ್ತಾ ಇರ್ತಕ್ಕಂಥ ಆನೆಗಳನ್ನು ಕೂಡ ಹಿಡಿತೀವಿ ಅಂತಕ್ಕಂಥ ಮಾಹಿತಿ. ನಾಳೆ ಕೂಡ ಮಂತ್ರಿಗಳು ಇಲ್ಲಿ ಭೇಟಿ ಕೊಡ್ತಾರೆ ಅಂತಕ್ಕಂಥ ಮಾಹಿತಿ ಈಗ ತಾನೇ ನನಗೆ ಬಂದಿದೆ. ನಾಳೆ ಸಾವನ್ನಪ್ಪಿರ್ತಕ್ಕಂಥ ಷಣ್ಮುಖರ ಮನೆ ಮನೆಗೆ ಭೇಟಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಅದಾದ ನಂತರ ಎರಡು ಗಂಟೆಗೆಲ್ಲ ನಾಳೆ ಮಧ್ಯಾಹ್ನ ಎರಡು ಗಂಟೆಗೆ ಅರಣ್ಯ ಭವನದಲ್ಲಿ ಹಾಸನದಲ್ಲಿ ಸಭೆ ಇದೆ ಅಂತಕ್ಕಂಥದ್ದು ಹೇಳಿದ್ದಾರೆ. ನಾವು ಖಂಡಿತವಾಗ್ಲೂ ಕೂಡ ಸಭೆಯಲ್ಲೂ ಕೂಡ ಒಂದು ಒಳ್ಳೆಯ ನಿರ್ಧಾರಕ್ಕೆ ಬರ್ತೀವಿ. ನಾಳೆ ಸಾವನ್ನಪ್ಪಿರ್ತಕ್ಕಂಥ ಷಣ್ಮುಖರ ಮನೆ ಕೂಡ ಭೇಟಿ ಮಾಡಿ ಸಾಂತ್ವನ ಹೇಳ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೀವಿ ಅಂತೇಳಿ.